ಅಜ್ಜಿ, ಅಜಯ್, ಅಜಯ್, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ ಕಣಜ್ಜಿ.
ಪಾಪ ಮಂಜಣ್ಣ ಒಳ್ಟಾರೆ ಸ್ಕೂಲ್ಗೆ. ಇದ್ಯಾಕ ಪಾಪ ಇವತ್ತು ರಪ್ಪನ ಹೋಗ್ತಿದ್ಯಾ? ಯಾಕೆ ಮೇಷ್ಟ್ರು ರಪ್ಪನ್ ಬರಳವ್ರೆ ಇವತ್ತು? ನೋಡಿ, ನೀ ಎಂಟುವರೆನ ಒಂಬತ್ತು ಗಂಟೆನ ಐತೆ, ಆಲೆ ಹೋಗ್ತೀನಿ ಸ್ಕೂಲ್ಗೆ ಅಂತಿದ್ಯಾ? ಯಾಕ ಪಾಪ ಇವತ್ತು ರಪ್ಪನ ಹೋಗ್ತಿದ್ಯಾ?
ಅಜಯ್, ಇವತ್ತು ಕಸ ಗುಡಿಸೋದು ನಮ್ದೇ ಸೊರತೆ ಇರೋದು. ಹ್ಞೂ, ರತ್ನೋಗಿ ಕಸ ಗುಡಿಸ್ಬೇಕು. ನನ್ನೇ ಲೀಡ್ರು ಮಾಡವ್ರೆ, ಸ್ವಚ್ಛತಾ ಮಂತ್ರಿ ನಾನು. ಓ, ಅದಕ್ಕೆ ನಾನು ರಪ್ನ ಹೋಗ್ಬೇಕು.
ಒಲೆಲೆಲೆಲೆಲೆಲೆಲೆಲೆ, ನನ್ನ ಬಂಗಾರಿನ ಮಂತ್ರಿ ಮಾಡ್ಯವ್ರೆ. ಹ್ಞೂ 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 ಸ್ಕೂಲಾಗ ನೀನು ಸ್ವಚ್ಛತಾ ಮಂತ್ರಿನ? ಮುಖ್ಯಮಂತ್ರಿ ಯಾರಪ್ಪ ನಿಮ್ಮ ಸ್ಕೂಲಾಗೆ?
ನಮ್ಮ ಸ್ಕೂಲಾಗ ಒಬ್ಬ ಇದ್ದಾನೆ ವೀರಭದ್ರ ಅಂತಾನ, ಅವನ್ನ ಮುಖ್ಯಮಂತ್ರಿ ಮಾಡ್ಯವ್ರೆ. ನಾನು ಸ್ಕೂಲಾಗೆ ಚೆನ್ನಾಗಿ ಕಸ ಗುಡಿಸೋದು, ಪೇಪರ್ ಹಾಯ್ಸೋದು, ಸ್ಕೂಲ್ ಮುಂದೆ ಗಿಡ ಐತಲ್ಲ, ಎಲೆ ಎಲ್ಲ ಬಿದ್ದಿರ್ತೈತೆ, ಅದನ್ನ ಎತ್ತಾಕ್ಸೋದು ಮಾಡ್ತಿದ್ದೆ ಮೊದಲು. ಅದಕ್ಕೆ ಮೇಷ್ಟ್ರು ನೀನು ಚೆನ್ನಾಗೆಲ್ಲ ಕ್ಲೀನ್ ಮಾಡಿಸ್ತೀಯಾ, ನೀನೇ ಸ್ವಚ್ಛತಾ ಮಂತ್ರಿ ಆಗಿರೋ ಅಂತನ ನನ್ನ ಸ್ವಚ್ಛತಾ ಮಂತ್ರಿ ಮಾಡೋರ್ ಕಣಜ್ಜಿ. ಹ್ಞೂ.
ಹಂಗೇನು? ಹ್ಞೂ, ಹೋಗ್ಲಿ ಬಿಡಪ್ಪ, ಹೆಂಗ ದೇವ್ರು ಒಳ್ಳೇದು ಮಾಡಿದ್ರೆ ಅಷ್ಟೇ ಸಾಕು ನಿನಗೆ. ಇವಾಗ ಸ್ಕೂಲಾಗ ಮಂತ್ರಿ ಆಗಿದ್ದ, ಮುಂದೊಂದು ದಿನ ದೊಡ್ಡ ಮನ್ಸಾಗಿ ಕರ್ನಾಟಕಕ್ಕೆ ಮಂತ್ರಿ ಆದರೂ ಆದೆ ನೀನು ಹೇಳೋಕ್ಕಾಗಲ್ಲ ಅಂತ ನೀನು. ಹ್ಞೂ ಹ್ಞೂ ಅದಕ್ಕೆನ ಭಯ ಭಕ್ತಿಯಿಂದ ಕೂಕೊಂಡು ಓದ್ಕೋಬೇಕು ಕಣಪ್ಪ. ಸ್ಕೂಲು ಸ್ಕೂಲಿಂದ ಬಂದನು ಒಂದು ಕ್ಷಣ ಆಟ ಆಡಿ ಆಮೇಲೆ ಕೂಕೊಂಡು ಓದ್ಕೋಬೇಕು. ಹೆಂಗ?
ಹ್ಞೂ ಹ್ಞೂ ಓದ್ಕೊಂತೀನಿ ಹೇಳು. ಯಾವಾಗಲೂ ಓದ್ಕ ಓದ್ಕಂದ್ರೆ ಆಗಲ್ಲ ನನ್ನ ಕೈಲೇ. ಹ್ಞೂ, ಓದ್ಕೊಂತೀನಿ ನಾನು.
ಹ್ಞೂ ಸರಿ ಕಣಪ್ಪ. ಹ್ಞೂ ಪಾಪ ಮುಂಜಾನೆ ಹ್ಞೂ ಉಂಡೆನ ಪಾಳೆನ ಉಂಡ ಇನ್ನು ಇಲ್ವ?
ಉಂಡೆ ಒಂದ್ ಚೂರೇ ಚೂರು ಕಣ ಉಂಡಿದ್ದು. ಹ್ಞೂ, ಅವ ಅಮ್ಮಯ್ಯ ಬಸ್ಸಾರು ಮಾಡಬೇಡ ಮಾಡಬೇಡ ಅಂದ್ರು ಬಸ್ಸಾರು ಮಾಡ್ತೈತಿ. ಖಾರ ಅಂದ್ರು ಖಾರ ಆಗಿತ್ತು. ನಾನೊಂದು ಇಷ್ಟೇ ಇಷ್ಟು ಉಂಡೆ, ಅನ್ನನೂ ಸಾರ ಒಂದಿಷ್ಟೇ ಉಂಡಿದ್ದು. ಕಾಳಿಗೆ ಬೇರೆ ಒಗ್ಗರಣೆ ಹಾಕಿರ್ಲಿಲ್ಲ ಅವ ಅಮ್ಮ ಇನ್ನು. ಅದಕ್ಕೆ ನಾನು ನನಗೆ ಕಾಳು ಬೇಡ ಯಾತು ಬೇಡ ಅಂದು ಅನ್ನ ಜಾಸ್ತಿ ಇಕ್ಕಿತ್ತು, ಖಾರ ಅಂದ್ರು ಖಾರ ಆಗಿತ್ತು ಸಾರು. ಅದಕ್ಕೆ ಒಂದು ಇಷ್ಟೇ ಇಷ್ಟು ಉಂಡು ಹೊಲ್ಟಿದ್ದೀನಿ ಸ್ಕೂಲ್ಗೆ.
ಅಯ್ಯೋ ದೇವ್ರೇ, ಹಂಗಾರೆ ಇವತ್ತು ನನ್ನ ಕರೆ ಬಂಗಾರಿ ಹೊಟ್ಟೆ ತುಂಬ ಉಂಡಿಲ್ವೇನು? ಹ್ಞೂ, ಹೊಟ್ಟೆ ತುಂಬ ಉಣ್ಬೇಕಲ್ಲನಪ್ಪ. ಹ್ಞೂ ಹೋಗ್ಲಿ ಬಿಡು, ಒತ್ತಾಕೈತಿ ನೀನು ಸ್ಕೂಲ್ಗೆ. ಪಾಪ ಒಂದು ಐದು ರೂಪಾಯಿ ದುಡ್ಡು ಕೊಡ್ತೀನಿ, ಹಾಗೆ ನನ್ನ ಹೊಟ್ಟೆಸ್ತಂಗಾದ್ರೆ ಸ್ಕೂಲ್ದಾಗ ಅಂಗಡಿ ಮನೆ ಐತಲ್ಲ ಒಂದು ಅಂಗಡಿ ತಕ್ಕೋಗಿ ಬೆಡ್ಡೋ ಬಿಸ್ಕತ್ತೋ ಏನೋ ತಿನ್ನು. ಹೆಂಗ ನಿಮ್ಮ ಅಮ್ಮ ಈಗ ಹೇಳ್ಬೇಡ, ಅಜ್ಜಿ ದುಡ್ಡು ಕೊಡ್ತು ಅಂತಾರ, ಬೈಕಂತಾಳ ತಿರ್ಗ. ಹಾಂ ಹೆಂಗ ಹ್ಞೂ ಹೊಟ್ಟೆಸ್ತಂಗಾದ್ರೆ ಹೋಗಿ ಯಾತರ ತಿನ್ನು.
ಅಲ್ಲ ಕಣಜಿ, ದುಡ್ಡು ಕೊಡ್ತೀನಿ ಅಂತ ಹೇಳಿ ಬರೀ ಐದೈದು ರೂಪಾಯಿ ಕೊಡ್ತೀನಿ ಅಂತೀಯಾ? ಐದು ರೂಪಾಯಿ ಏನು ಬತ್ತಿತ್ತಜ್ಜಿ? ಒಂದು ಕುರ್ಕುರೆ ಪಟ್ನನೂ ಬರಲ್ಲ, ಯಾತು ಬರಲ್ಲ. ಅಜಾಯ್, ಒಂದು ಹತ್ತು ರೂಪಾಯಿ ಏನೋ ಕೊಡಜ್ಜಿ, ಏನೋ ನಾನು ತಿಂತೀನಿ.
ಒಂದು ಕುರ್ಕುರೆ ಪಟ್ನನು ಬರಲ್ಲ ಕಣಜ್ಜಿ ಐದು ರೂಪಾಯಿಗೆ.
ಹ್ಞೂ ಸರ್ ಕಣಪ್ಪ, ಆತು, ಹತ್ತು ರೂಪಾಯಿನೇ ಕೊಡ್ತೀನಿ. ಆದರೆ ನಿಮ್ಮ ಅಮ್ಮಯ್ಯಗೆ ಹೇಳ್ಬಾರ್ದು. ಹ್ಞೂ, ನಿಮ್ಮ ಅಮ್ಮಯ್ಯಗೆ ಹೇಳಿರ್ತೀರಿ ಗೊತ್ತಲ್ಲ, ನನ್ನ ಮೇಲೆ ಬೈಕಂತಾಳೆ ನನ್ನೂ. ಹ್ಞೂ ನೋಡು, ಆ ಹುಡುಗಗೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಹ್ಞೂ ಕೆಡಿಸ್ತೈತಿ ಅತ್ತೆ ಅಂತಾನೆ ನನ್ನ ಬೈಕಂತಾಳೆ. ಹ್ಞೂ, ನೀನು ನಿಮ್ಮ ಅಮ್ಮಯ್ಯಗೆ ಹೇಳ್ಬೇಡ.
ಹ್ಞೂ ಸರಿ ಆತು ಹೇಳು, ಯಾರಿಗೂ ಹೇಳಲ್ಲ.
ಏನತ್ತೆ, ಏನೋ ಅಜ್ಜಿನೂ ಮೊಮ್ಮಗನೂ ಯಾತ ಜೋರಾಗಿ ಮಾತಾಡ್ತಾ ಇದ್ದೀರ? ಹಾ, ಯಾತ ಅಮ್ಮ ಹೇಳ್ಬೇಡ ಹಂಗೆ ಹಿಂಗೆ ಅಂತಿದ್ಯಾ? ಏನತ್ತೆ ಅಂತದು ನಿಮ್ಮಿಬ್ಬರದು ಗುಟ್ಟು? <laughs> ಅಮ್ಮಣ್ಣಿ ಯಾತು ಇಲ್ಲ ಕಣೆ, ಗುಟ್ಟು ಇಲ್ಲ ಪಟ್ಟು ಇಲ್ಲ. ಅದೇನಾ ಸ್ಕೂಲಿಂದ ಬಂದಾಗ ಅಜ್ಜಿ ಆತನ ತಿಂಬ ಕೊಡ್ಸಜ್ಜಿ ಅಂತ ನಿನ್ನ ಮಗ ಕೇಳ್ದ. ಅದಕ್ಕೆ ಪಾಪ ಹೋಗು ಹೋಗು ಸ್ಕೂಲಿಂದ ಬಾ ಹೋಗು, ಕಡಲೆಕಾಯಿನೂ ಹುರಿದು ಹಪ್ಳ ತೇಲ್ಸಿಕ್ಕಿರ್ತೀನಿ ಅಂತಂದೆ. ಅದನ್ನ ನಿಮ್ಮ ಅಮ್ಮಯ್ಯ ಹೇಳ್ಬೇಡ ಬೈಕಂತಾಳೆ, ಹೋಗು ಅಂತಿದ್ದೆ. ಅಷ್ಟ್ರಾಗ ನೀನು ಬಂದೆ. ಹ್ಞೂ
ಅಲ್ಲ ಕಣತಿ, ನನಗೇನು ಕಿವಿ ಕೇಳಿಸಲ್ಲ ಅನ್ಕೊಂಡಿದ್ದಿ, ನನಗೆ ಕಿವಿಡಿ ಮಾಡ್ಕೊಂಡಿದ್ಯಲ್ಲತ್ತಿ. ಹಾ, ಹತ್ತು ರೂಪಾಯಿ ಕೊಡ್ತೀನಿ ನಿಂಗೆ, ಅಂಗಡಿ ಮತ್ತಕ್ಕೋ ಯಾತನ ತಿನ್ನು ಅಂತ ಹೇಳ್ತಿದ್ದೆ. ಈಗ ಬಂದು ನಾನು ನಾನು ಕೇಳಿದೆ ಮೊಮ್ಮಗನ ಕಡೆಗೆ ವಾಲಸ್ಕೊಂಡು ಮಾತಾಡ್ತಿದ್ದೆ ನೋಡು. ಹಾ, ಹಪ್ಪಳ ತೇಲಿಸ್ತೀನಿ ಕಡಲೆಕಾಯಿ ಹುರಿತೀನಿ ಅಂತಾನ. ಅಬ್ಬಬ್ಬಬ್ಬ, ಇಬ್ರು ಚಂದಕ್ಕಿದ್ದೀರಾ ಅಜ್ಜಿನೂ ಮೊಮ್ಮಗನೂ. ಹಾ, ಹಂಗ ಹೇಳ್ತಾರ ನೋಡು, ಕಿವಿ ಕಿತ್ರು ಕಿರಿ ಮಗನ್ ಪ್ರೀತಿ ಹೋಗಲ್ವಂತೆ ಅಂತಳ್ಳಿ ಅಜ್ಜಿ. ಹಾ
ಬಿಡಿ ಅಮ್ಮಣ್ಣಿ, ಹೋಗ್ಲಿ, ಹುಡುಗರ ಆಟ ಏನ್ ಮಾಡೋಕ್ಕಾಗಲ್ಲ. ಪಾಪ ನೀನ್ ಬೇರೆ ಇವತ್ತು ಬಸ್ ಸಾರು ಮಾಡಿದ್ದಂತೆ, ಹುಡುಗುಗೆ ಉಂಬಕ್ಕಾಗಿಲ್ಲ, ಖಾರ ಅಂದ್ರು ಖಾರ ಮಾಡಿದ್ದಂತೆ. ಅದಕ್ಕೆ ನಾನು ಜಾಸ್ತಿ ಉಂಬ್ಲಿಲ್ಲ ಕಣಜ್ಜಿ, ನಾನು ಸ್ಕೂಲ್ಗೆ ಹೊಲ್ಟಿದ್ದೀನಿ ಅಂತ ಬಂದು ಸಪ್ಪಗೆ ನಿಂತ್ಕೊಂಡಂತ. ನನಗೊಂಥರ ಯಾಕನ ಹೊಟ್ಟೆಗೆಲ್ಲ ಉರ್ದಂಗಾತು, ಅದಕ್ಕೆ ಹಂಗಂದು. ಪಾಪ ಹತ್ತು ರೂಪಾಯಿ ಕೊಡ್ತೀನಿ, ಮುದ್ದಂದ ಯಾತನ ತಿನ್ಕೊ ಹೋಗೋ ಹೊಟ್ಟೆ ಸ್ತ್ರೀ ಅಂತ ಅಂತಿದ್ದೆ. ಅಷ್ಟೊತ್ತಿಗೆ ನೀನು ಬಂದು ಹಿಂಗಂದೆ ನೋಡಮ್ಮ.
ಏ ಸುಮ್ಮನಿರತೆ, ಇವನು ನಿನ್ನ ಮೊಮ್ಮಗ ಇದಾನಲ್ಲ ಅಸಾಧ್ಯದ ಇವನು. ಹ್ಞೂ, ಸಾರು ಖಾರ ಐತೆ ಅಂತ ಹೇಳಿನಿ. ಆಹಾ, ಹುಡುಗ ಸ್ಕೂಲ್ಗೆ ಹೋಗ್ತಾನೆ ಎಂದು ರಪ್ನೆದ್ದು ಸಾರು ಮಾಡಿದೀನಿ, ಬಂಗಾರದಂಗ ಐತ್ ಸಾರು. ಇವ್ನು ನಾಲ್ಗೆ ನಾಲ್ಗೆ ಕಲ್ತ್ಕೊಂಡವ್ ನಾಳೆನ ಅಂಗಡಿ ಮನೆ ಸಾಲಿಗೆ ಬಿದ್ದು ನಾಲ್ಗೆ ಕಲ್ತ್ಕೊಂಡವ್ ನಿನ್ನ ಮೊಮ್ಮಗ. ಹ್ಮ್, ದಿನ ಎರಡು ರೂಪಾಯಿ ಕೊಡಮ್ಮ, ಒಂದ್ ರೂಪಾಯಿ ಕೊಡಮ್ಮ, ಐದು ರೂಪಾಯಿ ಕೊಡಮ್ಮ ಅಂತಾನ. ನನ್ನ ಅಲಿತಿದ್ದ ನೆನೆದಿನಿ ಎರಡು ಬಿಟ್ಟೆ ನೋಡು ಕುಂಡಿ ಮೇಕಿ, ದುಡ್ಡುನು ಬ್ಯಾ ಕೇಳಬೇಡ, ಯಾತು ಕೇಳಬೇಡ, ಹೋಗತ್ತ ಅಂತಾನ. ಅದಕ್ಕೆ ಇವತ್ತು ಅಜ್ಜಿ ತಕ್ ಬಂದೇವನಿ, ದುಡ್ಡು ಕೊಡ ಅಜ್ಜಿ ಅಂತಾನ. ಹಾ ಇಲ್ಲ ಕಣಜ್ಜಿ, ನಾನು ಜಾಸ್ತಿ ಏನು ಉಣ್ಲಿಲ್ಲ, ಒಂದ್ ಈಟೆ ಉಂಡಿದ್ದು. ಅವ ಅಮ್ಮ ಸುಳ್ಳು ಸುಳ್ಳು ಹೇಳ್ತೈತಿ. ಏನ ಅಂದಿದ್ದು? ಸುಳ್ಳು ಹೇಳ್ತಾ ಇದ್ದೀನಿ ನಾನು. ಇಕ್ಕಿದ್ದ ಅನ್ನ ಎಲ್ಲ ತೆಟ್ಟೆಗೆ ಬಿಟ್ಟು ಎದ್ದು ಓಡ್ ಬಂದೇವನೆ, ಈಗ ಬಂದು ಇಲ್ಲಿ ಇಲ್ಲದ್ದೆಲ್ಲ ಹೇಳ್ತೀಯ. ಬೋ ಎರಡು ಬಿಡ್ತೀನಿ ನೋಡಿ ಬಾಯಿ ಬಾಯಿಗೀಗ.
ಸುಮ್ಕಿರಿ ಅಮ್ಮಣ್ಣಿ ನೀನತ್ತ. ಸ್ಕೂಲ್ಗೆ ಹೋಗೋ ಹುಡುಗನ್ನ ಯಾಕೆ ಹಿಂಗೆ ಅಂತೀಯ? ತಿರ್ಗ ಅಳ್ತಾ ಹೋಗ್ಕಂಡ್ ನೋಡು, ಏನಾಗದು ಸುಮ್ಕಿರು. ಸಣ್ಣ ಹುಡುಗ ನೀನು ಹಂಗೆ ಗದರ್ಕಂಡ್ರೆ ಬೇಜಾರಾಕಂಡ್ ಸುಮ್ಕಿರು ನೀನು. ಸುಮ್ಕಿರಮ್ಮ ನೀನು. ಆ, ನೀನತ್ತ ಆ ಹುಡುಗಂತ ಏನು ಆಡ್ತೀಯ?
ನಿನ್ನಿಂದನೇ ಕಣತಿ ಅವನ್ ತಿಕ್ ಮ್ಯಾಕ್ ಹೋಗಿರೋದು. ಓಹೋ, ಅವನ್ಗೆ ನೀನೇನು ಬಾಳೆಹಣ್ಣಿನ ಗುಡಾಣದಾಗ ಇಳ್ದವನೇನೋ ಅನ್ನೋದ್ರಂಗೆ ಮೊಮ್ಮಗ ಇರೋ ಮೊಮ್ಮಗ ಅಂತನ ಉಬ್ಸಿದ್ಯ. ಅವನ್ ತಿಕ್ ಬಂದು ಮ್ಯಾಕ್ ಹೋಗ್ ಕುಂತೈತಿ. ಹ್ಮ್, ನೀನೊಂದೆರಡು ಗದರ್ಕೊಂಬದು ಎರಡೆರಡು ಒಯ್ಯೋದು ಮಾಡಲ್ಲ, ಬರೀ ನಮ್ಮ ಮೇಲೆ ರೇಗ್ತೀಯ ಅಷ್ಟೇನ, ಮೊಮ್ಮಗನ ಮೇಲೆ ರೇಗಲ್ಲ.
ಹೆಂಗ್ ರೇಗ್ಲೆ ಅಮ್ಮಣ್ಣಿ ನನ್ನ ಕರೆ ಬಂಗಾರಿ ಮೇಲೆ? ಇದು ನನ್ನ ಕರೆ ಬಂಗಾರಿ ಇದು. ಹ್ಞೂ ಇದ್ರ ಮೇಲೆ ಹಂಗೆ ನೋಡ್ತಾ ಇದ್ರೆ ಕಡ್ಕೊಂಡು ತಿನ್ಬೇಕು ಅನ್ನಿಸ್ತೈತಿ ಇದನ್ನ. ಹ್ಞೂ ಅಂತ ಬಂಗಾರಿ ಇದ್ರ ಮೇಲೆ ರೇಗಕ್ಕಾಕೈತೇನೆ? ಇರೋದೊಂದು ಹುಡುಗ ಕಣ್ಣಾಕಿಕ್ಕೊಂಡು ಸಾಕ್ತಾ ಇದ್ದೀನಿ ನಾನಂತೂ. ಹ್ಞೂ ಹ್ಞೂ ಎಲ್ಲ ಅವ್ರ ಅಪ್ಪಯ್ಯನಂಗೇನ, ಸಣ್ಣ ಹುಡುಗನಾಗ ಅವ್ರ ಅಪ್ಪಯ್ಯನೂ ಹಿಂಗೇನ, ಕರೇ ಬಂಗಾರಿನೇ ಆಗಿದ್ದ ಅವನು. ಈಗ ಆ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಕುಡಿಯೋದು ಕಲ್ತ್ಕೊಂಡು ಅವನು ಅಷ್ಟೇನ. ಪಾಪ ನೀನು ಅವೆಲ್ಲ ಕಲ್ತ್ಕೊಬಡ್ಕಣಪ್ಪ, ನಿನ್ನ ಕೈ ಮುಗಿತೀನಿ. ಹ್ಞೂ ಯಾತನ ತಿನ್ನು ಉಣ್ಣು, ನಾವೇನು ಬೇಡ ಅಂಬಲ್ಲ, ಕೆಟ್ಟ ಬುದ್ಧಿ ಮಾತ್ರ ಕಲ್ತ್ಕೊಬಡ್ಕಣಪ್ಪ ನನ್ನ ಕೊರೆ ಬಂಗಾರಿ ನೀನು. ಹ್ಞೂ ಸೊ ನಡಿಯಪ್ಪ, ಇನ್ನು ಟೈಮ್ ಆತು ನಡಿ, ಒತ್ತಾತು, ಸ್ಕೂಲಿಗೆ ನಡಿ.
ಹ್ಞೂ ಸರಿ ಕಣಜ್ಜಿ, ಆತು, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ಪಾಪ ನಡಿ ನಡಿ, ಆತು ಹೊರಗೆ ನಡಿ. ಇಲ್ಲಿ ದುಡ್ಡು ಕೊಟ್ರೆ ನಿಮ್ಮ ಅಮ್ಮ ಬೈಕಂತಾಳೆ, ಅದಕ್ಕೆ ನಡಿ ಹೊರಕತ್ತ, ಅಲ್ಲಿಗೆ ಬಂದು ದುಡ್ಡು ಕೊಡ್ತೀನಿ.
ಉಕಣಜಿ ಉಕಣಜಿ, ಅಲ್ಲಿ ನಿಂತ್ಕೊಂಡಿರ್ತೀನಿ, ಬಾರ ಅಪ್ಪನ. ಅಮ್ಮ ಸ್ಕೂಲ್ಗೆ ಹೋಗಿ ಬರ್ತೀನಿ. <laughs> ನಾಟುಗಾರ ನನ್ನ ಮಗ, ಅಜ್ಜಿಗೆ ತಕ್ಕನಾಗ ಮೊಮ್ಮಗ, ಮೊಮ್ಮಗ ತಕ್ಕನಾಗ ಅಜ್ಜಿ. ಹಾ.
<laughs> ಅಮ್ಮಣ್ಣಿ, ಆ ಹುಡುಗನ ಆತತ ಬಿಟ್ಟು ಬರ್ತೀನಿ ಹೋಗಿ.
ಇಂಥ ಅಜ್ಜಿ ಮೊಮ್ಮಗುನ್ನ ನಾನು ಎಲ್ಲೂ ನೋಡ್ಲಿಲ್ಲ. ದೇವ್ರಿ ಇವರಿಬ್ರು ಹಿಂಗೇ ಚಂದ ಕಿಕ್ಕಿರ್ಲಿ.